ತಯಾರು ಮಾಡಿದ್ನಂತೆ. ಒಂದು ಹೆಣ್ಣು ಗೊಂಬೆ, ಒಂದು ಗಂಡು ಗೊಂಬೆಯ.
ಹಾ.
ಆ ಎರಡು ಗೊಂಬೆಲೂ ತಕ್ಲಿಗೆ ಹಾಕದ್ನಂತೆ. ಎರಡು ಕರೆಕ್ಟಾಗಿದ್ವಂತೆ.
ಹ್ಮ್.
ಅವಕ್ಕೆ ಜೀವಾಳ ಕೂಡ ಹಾಕ್ತಿದ್ನಂತೆ.
ಹಾ.
ಆಗ ಇವು ಜೀವಾಳ ಕೂಡ ಹಾಕಿದ ಮುಂಚೆ ಎರಡನ್ನೂ ತೂಕ ಹಾಕ್ಬಿಟ್ಟು ಆಗ ನೋಡ್ದಂತೆ, ಇವೆರಡು ಬದುಕಕ್ಕಲ್ಲ ದೇವಸ್ಥಾನ, ಎರಡು ಒಂದೇ ಸಮವಲ್ಲ, ಎರಡನ್ನೂ ಒಂದೇ ನಿವಾದದಲ್ಲಿ ಮಾಡಿಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ಈ ಹೆಣ್ಗೊಂಬೆದ ಕಿತ್ತಿ ಮಣ್ಣ ಈ ಗಂಡು ಗೊಂಬೆಗೆ ಹಸ್ಬಿಟ್ನಂತೆ ಒಂಚೂರು. ಎರಡಕ್ಕೂ ಜೀವಾಳ ಕೂಡ ಹಾಕದ್ನಂತೆ. ಅದು ಜಾಳ ತೆಗೆದ್ಬಿಡ್ತಂತೆ ಮೇಲೆ. ನನ್ನ ಮಣ್ಣು ಕಿತ್ತಿ ಯಾಕೆ ಹಾಕ್ತೆ ಅವನಿಗೆ, ಯಾಕೆ ಹಾಕ್ತೆ, ನನ್ನ ಮಣ್ಣು ಕೊಡು ಅಂತ. ಅಯ್ಯೋ, ಇದು ಈಗಲೇ ಇಷ್ಟೊಂಥರ ರೋಸ್ ಮಾಡ್ತದಲ್ಲ ಹೆಣ್ಗೊಂಬೆ. ಆಮೇಲೆ ಆಗ ಸಮಾಧಾನ ಮಾಡಿ, ನೋಡಪ್ಪ ನೀನು ಅದ್ರ ಮಣ್ಣ ಕಿತ್ತಿದ್ದು ಹಾಕ್ಬಿಟ್ಟಿದ್ದೀನಿ, ನೀನು ಈಗ ಮದುವೆ ಮಾಡ್ಕೊಬಿಟ್ಟು ಈ ಸಾಲ ತೀರಿಸ್ಬಿಡು ನೀನು ಅಂತ ಹೇಳ್ತಂತೆ.
ಹ್ಮ್. ಹಾ.
ಆಯಿತು, ನಾನು ಮದುವೆ ಮಾಡಿಕೊಂಡು ಸಾಲ ತೀರ್ಸೋದಾದರೆ, ನಾನು ಹೇಳ್ದಾಗ ಕೇಳ್ಕೊಂಡಿರೋದಾದರೆ ಒಪ್ಕೋತೀನಿ ಅಂತಂತೆ ಇದು.
ಗಂಡ್ಗೊಂಬೆ.
ಆಗ ಇದು ಏನಪ್ಪ ಅಂತಂದ್ರೆ, ಹ್ಞೂ ಆಯಿತು ತೀರಿಸ್ತೀನಿ ಅಂತಂತೆ ಗಂಡುಗೊಂಬೆ. ಹೆಣ್ಗೊಂಬೆ ಆಯಿತು, ಮದುವೆ ಮಾಡಿಬಿಟ್ಟ, ತೀರಾಯ್ತು. ಆಗ ಇದು ಸ್ಟಾರ್ಟ್ ಮಾಡ್ತು ಸಂಸಾರ ದೊಡ್ಡದಾಯ್ತಲ್ಲ. ಅದು ತಕಬಾ, ಇದು ತಕಬಾ, ಕಾಳು ತಕಬಾ, ಕಡ್ಡಿ ತಕಬಾ, ರಾಗಿ ತಕಬಾ, ಮೆಣಸಿನ್ಕಾಯಿ ತಕಬಾ, ತಕಬಾ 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 ಅಂತ ಹೇಳಿ ವಯಸ್ಸಾದರೂ ಅದು ಅದಕ್ಕೆ ತಲೆ ಹೆಂಗಸರಿಗೆ ಹಿಂಗೆ ಅನ್ನೋದು, ತಕಬಾ ತಕಬಾ ಅಂತ.
ಹಾ, ತಗೋಬಾ ಅಂತ.
ಈ ಗಂಡು ಗೊಂಬೆ ತಂದಿ ತಂದಿ ಹಾಕಿ ಹಾಕಿ ಸಾಕಾಗಿ ನನಗೆಲ್ಲ ಹಾಕಿಲ್ಲ ಅಂತ ಹಿಂಗೆ ತಲೆ ಅಲ್ಲಾಡ್ತದ.
ಉಸಿರಿಗೆ ಬಂದೈತೆ.
ಸಾಯನಾಗ ಅದಕ್ಕೆ ನಮಗೆ ಹಿಂಗೆ ಹಿಂಗೆ ಅಲ್ಲಾಡ್ತದೆ, ಹೆಂಗಸ್ರಿಗೆ ಹಿಂಗೆ ಹಿಂಗೆ ಅಲ್ಲಾಡ್ತದೆ. ತಕಬಾ ತಕಬಾ. ಆ ಸಾಲ ತೀರ್ಸಕ್ಕಾಗಿಲ್ಲ.
ಎಷ್ಟು?
ಅದಕ್ಕೆ ತೀರ್ಸ್ನಾರ್ಕೆ ಮಕ್ಕಳ ಮದುವೆ ಮಾಡ್ಬಿಟ್ಟು ಸಾಲ ತೀರ್ಸ್ಲಾ ಅಂತ ಅವನಿಗೆ ತೀರ್ಸಕ್ಕಾಗ್ದಾನೆ ಅವನು ಹಂಗೆ ಮಾಡ್ತಾನೆ. ಬರೀ ಅದಕ್ಕೆ ಹಿಂಗೆ ಸಾಲ ಬಂದಿರೋದು. ಮದುವೆ ಮಾಡ್ಕೊಳ್ಳೋದು, ಮಕ್ಕಳ ಮದುವೆ ಮಾಡೋದು, ನಾವು ಸಿ ಆಗೋಟ್ಟು ನೀರ್ಸೋದು, ನಾವು ಸಾಯೋದು, ಅವರು ಹಂಗೆ ಮಾಡ್ಕೊಂಡು ಹಂಗೆ. ಅದಕ್ಕೆ ಸಂಸಾರ ಸಾಗರ ದಾಟ್ಬೋದು, ಸಂಸಾರ ದಾಟಕ್ಕಾಗಲ್ಲ ಅಂತ. ಆ ಸಾಲ ಇನ್ನೂ ತೀರಿಲ್ಲ, ಮಣ್ಣಿನ ಋಣ.
You're sick of my madness. Don't you tell me what I supposed to do.